ಸರ್ ನಮಸ್ತೆ. ಇದು ಮೂವತ್ತ್ಮೂರು ಅಡಿ ನಕ್ಷೆ ರೋಡು, ಮೆಟ್ಲಿಂಗ್ ರೋಡು. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ, ಅಂದರೆ ಸ್ಟೇಟ್ ಹೈವೇಯಿಂದ ಮುಕ್ಕಾಲು ಕಿಲೋಮೀಟ್ರ್ ಮೆಟ್ಲಿಂಗ್ ರೋಡಲ್ಲಿ ಬರಬೇಕು. ಈ ಮೆಟ್ಲಿಂಗ್ ರೋಡಲ್ಲಿ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಹದಿನೈದು ಗುಂಟೆ ಜಾಗ ಮಾರಾಟಕ್ಕಿದೆ. ಇದೇ ಹದಿನೈದು ಹದಿನೈದು ಗುಂಟೆ ಜಾಗ. ಈಗ ಸೀಮೆ ಹುಲ್ಲಿದೆ. ಜಾಗ ಒಂದೇ ಪ್ಲಾಟ್ ಆಗಿದೆ. ಪ್ಯೂರ್ ರೆಡ್ ಸಾಯಿಲು. ಜಾಗ ತುಂಬ ಚೆನ್ನಾಗಿದೆ. ಚಿಕ್ಕದಾಗೆ ಫಾರ್ಮ್ ಹೌಸ್ ಮಾಡ್ಕೋರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಒಳ್ಳೆ ಲೊಕೇಶನಲ್ಲಿ ಇದೆ ಜಾಗ. ಗ್ರಾಮಕ್ಕೆ ಪಕ್ಕದ ಜಾಗ. ಗ್ರಾಮಕ್ಕೂ ಇಲ್ಲಿಗೂ ನೂರು ಮೀಟ್ರ್ ಅಷ್ಟೇ. ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದೇ ಗ್ರಾಮ. ಗ್ರಾಮಕ್ಕೂ ಇಲ್ಲಿಗೂ ಕೇವಲ ನೂರರಿಂದ ನೂರೈವತ್ತು ಮೀಟ್ರ್ ಆಗುತ್ತೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲು. ಒಳ್ಳೆ ಲೊಕೇಶನಲ್ಲಿ ಐತೆ ನೋಡಿ. ವ್ಯೂ ಒಳ್ಳೆ ವ್ಯೂ ಅಲ್ಲಿ ಜಾಗ ಇದೆ. ತುಂಬ ಚೆನ್ನಾಗಿದೆ. ಟೌನ್ಗೆ ಕೇವಲ ಮೂರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಎಂಬತ್ತು ಕಿಲೋಮೀಟ್ರಲ್ಲಿರುವಂಥ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಪಕ್ಕದಲ್ಲೇ ಮನೆ ಮಾಡ್ಕೊ ವಾಸವಾಗಿದ್ದಾರೆ. ಅಕ್ಕಪಕ್ಕೆಲ್ಲ ಫಾರ್ಮ್ ಹೌಸ್ಗಳೇ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಗೆ ಎಂಬತ್ತು ಕಿಲೋಮೀಟ್ರು, ಕನಕಪುರದಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಹದಿನೈದು ಕುಂಟೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C K property ಸಂಪರ್ಕಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. Pure red soil ಭೂಮಿ ಮಾತ್ರ.